Parliament ಮೇಲೆ ಈಗ ದೊಡ್ಡ ಒಂದು ಹತಾಚುರ್ಯ ನಡೆದಿದೆ. ಲೋಕಸಭೆ ಒಳಗಡೆ ಭಯೋತ್ಪಾದಕರು ನುಸುಳ್ತಾ ಇದ್ದಾರೆ. ಇದಕ್ಕೆ ಹಿಂಬಂದೆ ಅದಕ್ಕೆ ಪೂರಕವಾಗಿ ಪ್ರತಾಪ್ ಸಿಂಹ ಅನ್ನೋ ಲೋಕಸಭಾ ಸದಸ್ಯರು ಅವರ ಸ್ನೇಹಿತರ ಮಕ್ಕಳು ಇವತ್ತಿನ ದಿನ ಈ ದುಷ್ಕೃತ್ಯ ಎಸಗಿರುವಂಥದ್ದು. ಈ ಬಗ್ಗೆ ಮಾತಾಡಿ ಮೋದಿ ಅವರೇ, ಮಾತಾಡಿ ಅಮಿತ್ ಶಾ ಅವರೇ ಅಂತಂದರೆ ಅವ್ರು ಯಾರೂ ಸಹ ಮಾತಾಡ್ತಾ ಇಲ್ಲ. ಅವ್ರು ಯಾವತ್ತೂ ಸಹ ಜನಗಳ ಮಾತಿಗೆ ಉತ್ತರನೇ ಕೊಡ್ತಾ ಇಲ್ಲ, ಜನಗಳ ಪ್ರಶ್ನೆಗಳಿಗೆ ಉತ್ತರನೇ ಕೊಡ್ತಾ ಇಲ್ಲ. ಅವರು ದೊಡ್ಡ ಸರ್ವಾಧಿಕಾರಿ ಧೋರಣೆ ತಳೆದು ಇವತ್ತಿನ ದಿನ ಈ ದೇಶವ್ಯಾಪಿಯಲ್ಲಿ ಹಿಟ್ಲರ್ ಧೋರಣೆ ಏನಿದೆ, ಸರ್ವಾಧಿಕಾರಿ ಧೋರಣೆ, ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಇದು ಅಂಬೇಡ್ಕರ್ ಸಂವಿಧಾನ ರೂಪಿಸಿದ ರಾಷ್ಟ್ರ, ಇದು ಗಾಂಧೀಜಿಯವರ ಸಾಮಾಜಿಕ ನ್ಯಾಯ ಕೊಟ್ಟಂಥ ದೇಶ ಇದು. ಇದನ್ನೆಲ್ಲ ಸಾರಾಸಗಟಾಗಿ ತಳ್ಳಾಕಿ ಇವರು ಇವತ್ತಿನ ದಿನ ಹಿಟ್ಲರ್ ಧೋರಣೆಯನ್ನು ಅನುಸರಿಸ್ತಾ ಇರುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಮಾರಕ, ಈ ದೇಶದ ಅಭಿವೃದ್ಧಿಗೆ ಮಾರಕ, ಈ ದೇಶದ ಸಮಾಜಕ್ಕೆ ಮಾರಕ ಅಂತ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಕೊನೆಯದಾಗಿ ಏನು ಹೇಳ್ತೀರಾ ಸರ್ ಈ ಪ್ರತಿಭಟನೆ ಬಗ್ಗೆ?
ಈ ಪ್ರತಿಭಟನೆ ದೇಶದಾದ್ಯಂತ ನಡೀತಾ ಇದೆ, ಬಿಜೆಪಿ ಸರ್ಕಾರದ ವಿರುದ್ಧ, ಮೋದಿ ಸರ್ಕಾರದ ವಿರುದ್ಧ ಮತ್ತು ಹಾಗೆಯೇ ನಮ್ಮ ರಾಜ್ಯಾದ್ಯಂತ ಈ ಪ್ರತಿಭಟನೆ ನಡೀತಾ ಇದೆ. ಹಾಗೆಯೇ ಈ ಪ್ರತಿಭಟನೆಗೆ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಮುಖಂಡರು ಭಾಗವಹಿಸಿದ್ದಾರೆ, ಅವ್ರಿಗೆಲ್ಲ ಧನ್ಯವಾದಗಳು. ಜೊತೆಗೆ ಎಲ್ಲ ಮಹಿಳಾ ಘಟಕದ ಎಲ್ಲ ನಮ್ಮ ಸಹೋದರಿಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ಎಲ್ಲ ಪತ್ರಕರ್ತರು ಸಹ ದಯವಿಟ್ಟು ಏನು ಮಾಡ್ಬೇಕಂತಂದ್ರೆ, ನಮ್ಮ ಪ್ರತಿಭಟನೆ ಏನಿದೆ, ಇದು ಸರ್ವಾಧಿಕಾರಿ ಧೋರಣೆ ವಿರುದ್ಧ ನಾವು ಏನು ಪ್ರತಿಭಟನೆ ಮಾಡಿದ್ವಿ ಇವತ್ತು ನಮ್ಮ ಗಾಂಧಿ ಚೌಕದಲ್ಲಿ, ದಯವಿಟ್ಟು ತಮ್ಮ ಮಾಧ್ಯಮಗಳ ಮೂಲಕ ಜನಗಳಿಗೆ ತಾವು ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇದು ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ ಸರ್ ಇದ್ರ ಬಗ್ಗೆ, ಪ್ರತಿಭಟನೆ ಬಗ್ಗೆ?
ನಾವು ಯಾವತ್ತೂ ಅಷ್ಟೇ, ನಮ್ದೆಲ್ಲ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರದ್ದು ಜಾತ್ಯತೀತ ನಿಲುವುಗಳು ಮತ್ತು ಪ್ರಗತಿಪರ ನಿಲುವುಗಳು. ಬಿಜೆಪಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಬರೀ ಹಳೆ ವಿಚಾರಗಳು ಎತ್ಕೊಂಡು ಸ್ಟಾಗ್ನೆಂಟ್ ಆಗಿರೋಂಥದ್ದು ಅಂಥ ವಿಚಾರಗಳು ತಗೊಂಡೆ ಧರ್ಮ, ಹಿಂದುತ್ವ ಅಂತ ಹೇಳ್ಕೊಂಡು ಇವತ್ತಿನ ದಿನ ಜನಗಳ ಮನಸ್ಸಲ್ಲಿ ವಿಷಬೀಜನ ಬಿತ್ತಾ ಇದ್ದಾರೆ. ಅದೇ ದೇಶಕ್ಕೆ ದೊಡ್ಡ ಮಾರಕ. ಇಲ್ಲಿ ಈಕ್ವಾಲಿಟಿ ಇನ್ ಡೈವರ್ಸಿಟಿ ಆಯ್ತಾ? ಇದು ಹೇಗೆ ಅಂತಂದ್ರೆ, ನಮ್ಮ ದೇಶ ಹೇಗಂತಂದ್ರೆ ವಿವಿಧತೆಯಲ್ಲಿ ಏಕತೆ ಇರುವಂಥ ರಾಷ್ಟ್ರ ಇದು. ಈ ತತ್ವನ ಕಾಂಗ್ರೆಸ್ ಮಾತ್ರ ನಿರೂಪಣೆ ಮಾಡೋಕ್ಕೆ ಸಾಧ್ಯ. ಬಿಜೆಪಿ ಅವರಿಗೆ ಬರೀ ಪಾಕಿಸ್ತಾನ, ಇಂಡಿಯಾ ಕ್ರಿಕೆಟು ಮತ್ತು ಹಿಂದುತ್ವ, ರಾಮ ಮಂದಿರ ಇದ್ರ ಜಪ ಮಾಡಿಕೊಂಡು ಜನಗಳ ಮುಗ್ಧ ಮನಸ್ಸುಗಳ ಮೇಲೆ ಅವರು ವಿಷಬೀಜನ ವಿಷಪ್ರಾಸನ ಮಾಡಿ ಇವತ್ತು ಜನಗಳ ಬುದ್ಧಿನ ಮಂಕು ಮಾಡಿಬಿಟ್ಟಿದ್ದಾರೆ. ಇದು ದೊಡ್ಡ ದೌರ್ಭಾಗ್ಯ, ದೊಡ್ಡ ಅಪಾಯಕಾರಿ ನಡೆ ಇದು.
Okay sir, thank you sir.